ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಏನಕ್ಕಂದರೆ ಬೆಳಿಗ್ಗೆ ನೀರು ಬಂದಿದೆ 10 ಗಂಟೆ. ಇಷ್ಟು ದಿನ 9:30ಗೆ ಬರ್ತಾಯಿತ್ತು, ಇವತ್ತು 10 ಗಂಟೆ ಆದರೂ ನೀರು ಬರಲಿಲ್ಲ. ಸೊ ನಿನ್ನೆ ಊರಿಂದ ಬಂದೆ, ಪಾತ್ರೆ ಬಟ್ಟೆ ಎಲ್ಲ ಇತ್ತು, ಮನೆಯೆಲ್ಲ ಕ್ಲೀನ್ ಮಾಡೋದಿತ್ತು. ಸೊ ಅದಕ್ಕೆ ಲೇಟಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ. ಇನ್ನು ಅಪ್ಪಿ ಅಂಗನವಾಡಿಗೆ ಹೋಗಿದ್ದಾನೆ, ಇನ್ನು ಅವರು ಕೆಲ್ಸಕ್ಕೆ ಹೋಗಿದ್ದಾರೆ. ಹಾಗೆ ನೆನ್ನೆ ಬಸ್ಸಲ್ಲಿ ಬರ್ತಾ ಏನಾಯಿತು ಅಂತ ವಿಡಿಯೋದಲ್ಲಿ ಮುಂದೆ ನಿಮಗೆ ಗೊತ್ತಾಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಅದರಲ್ಲೂ ಹುಡುಗಿರಂತೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಫುಲ್ ವಿಡಿಯೋ ನೋಡಿದ್ಮೇಲೆ ನೀವು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಸೊ ಜೊತೆಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಸುಮಾರು ಜನ ವೀಡಿಯೋಸ್ ಕೇಳ್ತಾ ಇದ್ದೀರಾ, ಅಂದರೆ ಬರ್ತಾ ಇಲ್ಲ ವೀಡಿಯೋಸು ಅಂತ. ಅಂದರೆ ನೀವು ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಸೊ ನಿಮ್ಮ ಮೊಬೈಲ್ ಮೇಲೆ ನೋಟಿಫಿಕೇಷನ್ ಅಂತ ಬರುತ್ತೆ ನಾನು ವಿಡಿಯೋ ಅಪ್ಲೋಡ್ ಮಾಡಿರೋದು. ಸೊ ಅದಕ್ಕೆ ಹೇಳ್ತಾ ಇರೋದು, ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿನ್ನೆ ವೀಡಿಯೋ ಮಾಡಿಲ್ಲ, ಅದಕ್ಕೆ ನಾನು ಇವತ್ತು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಏನಕ್ಕೆ ನಿನ್ನೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಂದರೆ ನಿನ್ನೆ ಊರಿಂದ ಬಂದೆ. ಸೊ ಕೆಲವೊಂದು ಸಲ ಏನಾಗ್ಬಿಡುತ್ತೆ ಅಂದರೆ ಮನೆ ಪ್ರಾಬ್ಲಮ್, ನಮ್ಮ ಪ್ರಾಬ್ಲಮ್ಗಳಿಂದ ವೀಡಿಯೋನ ಮಾಡೋದಕ್ಕಾಗೋದಿಲ್ಲ. ಸೊ ನಾನು ಒಂದು ದಿನವೂ ಮಿಸ್ ಇಲ್ಲದೆ ವೀಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ನಿನ್ನೆ ಮಿಸ್ ಆಯಿತು. ಸೊ ನಿನ್ನೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಿನ್ನೆ ಬಸ್ಸಲ್ಲಿ ಬರುವಾಗ ಏನಾಯಿತು ಅಂತಂದರೆ, ಒಬ್ಬರು ಆಂಟಿ, ನಾನು ಮಾಮೂಲಿ ನಮ್ಮೂರಲ್ಲಿ ಹತ್ಕೊಂಡೆ, ನಾನು ಹತ್ತಿದ ಮೇಲೆ ಅವ್ರು ಹತ್ಕೊಂಡ್ರು, ನಮ್ಮೂರಲ್ಲೆಲ್ಲ ಮುಂದೆ ಸ್ಟಾಪಲ್ಲಿ ಹತ್ಕೊಂಡ್ರು. ಹತ್ಕೊಂಡಾದ್ಮೇಲೆ ಅವರು ಟಿಕೆಟ್ ತೊಗೊಂಡ್ರು. ಎಲ್ಲಿಗೆ? ಕೇರ್ನಗರಕ್ಕೆ ತೊಗೊಂಡ್ರು. ನಾನು ಕೇರ್ನಗರಕ್ಕೆ ತೊಗೊಂಡಿದ್ದೆ. ನನ್ನ ಪಕ್ಕ ಕೂತಿದ್ರು. 3 ಸೀಟಿತ್ತು, ಅದರಲ್ಲಿ 4 ಜನ ಕೂತ್ಕೊಂಡು, ಅಪ್ಪಿನೂ ಸೇರಿಸಿ. ಆಮೇಲೆ ಆ ಅಜ್ಜಿ ಹೋಗಿ ಮುಂದೆ ಸೀಟಲ್ಲಿ ಕೂತ್ಕೊಂಡ್ರು, ಸೀಟ್ ಖಾಲಿ ಆಯಿತು ಅಂತ. ಸೊ ಟಿಕೆಟ್ ತಗೊಂಡಿದ್ರಲ್ಲ, ಅದೇನಾಗ್ಬಿಟ್ಟೈತೆ, ಮಿಸ್ ಆಗಿ ಕಳ್ಕೊಬಿಟ್ಟಿದ್ದಾರೆ, ಎಲ್ಲೋ ಮುಂದೆ ಎಲ್ಲೋ ಗಾಳಿಗೆ ಬಿಟ್ಬಿಟ್ಟಿದ್ದಾರೆ, ಹೊರ್ಟೋಗ್ಬಿಟ್ಟೈತೆ. ಅವ್ರು ಬಂದು ಕಂಡಕ್ಟರ್ ಅಂಕಲ್ ನನ್ನನ್ನು ಕೇಳಿದ್ರು. ನಾನು ಫುಲ್ ಗಾಬರಿ ಆಗೋಯ್ತು, ಏನು ಇವತ್ತು ಟಿಕೆಟ್ ಕೇಳ್ತಾ ಇದ್ದಾರಲ್ಲ ಅಂತ. ಏನಕ್ಕೆ ಅಂದರೆ ಅವ್ರಿಗೆ ಗೊತ್ತು ನಾನು ಟಿಕೆಟ್ ತೊಗೊಂಡಿದ್ದೀನಿ ಅಂತ. ಅದು ಅಲ್ಲದೆ ನಾನು ಡೈಲಿ ಅಂದರೆ ಯಾವಾಗಲೂ ಅದೇ ಬಸ್ಸಲ್ಲಿ ಅಪ್ ಆ್ಯಂಡ್ ಡೌನ್ ಮಾಡೋದು, ಯಾವಾಗಲೂ ಅದೇ ಡ್ರೈವರ್ ಅದೇ ಕಂಡಕ್ಟ್ರು, ಆಲ್ಮೋಸ್ಟ್ ನಾನು ನೋಡಿರೋ ಪ್ರಕಾರ ಅದೇ ಕಂಡಕ್ಟ್ರೆ. ಸೊ ನನ್ನನ್ನು ಕೇಳಿದ್ರು, ನಾನು ಎಲ್ಲೋ ಸುಮ್ಮನೆ ಕೇಳ್ತಾ ಇದ್ದಾರೆ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಆಮೇಲೆ ನಾನು ಸುಮಾರು ಟಿಕೆಟ್ ಇದ್ದು ನನ್ನ ಪರ್ಸಲ್ಲಿ. ಏನಕ್ಕೆ ಅಂದರೆ ನಾನು ಟಿಕೆಟ್ ತಗೊಂಡಾಗೆಲ್ಲ ಅದನ್ನು ಹಂಗೆ ಪರ್ಸಲ್ಲೇ ಇಟ್ಬಿಡ್ತೀನಿ, ಎಸೆದಿಕ್ಕೆ ಹೋಗೋದಿಲ್ಲ. ತೆಗಿತಾ ಇದ್ದೀನಿ, ಸಿಗ್ತಾನೆ ಇಲ್ಲ. ನನಗೊಂಥರ ಗಾಬರಿ ಆಗೋಯ್ತು. ಅಂಕಲ್ ಅವ್ರು ಮುಂದೆನೂ ಹೋಗ್ತಾ ಇಲ್ಲ, ಏನೂ ಇಲ್ಲ, ಏನಕ್ಕೆ ಅಂತ ಗೊತ್ತಾಗಲಿಲ್ಲ. ಎಲ್ಲಿ ಹತ್ತದೆ ಅಂದರು. ನಾನು ಛತ್ರದಲ್ಲಿ ಹತ್ತಿದೆ ಅಂತ ಅಂದೆ. ಸರಿ ಇನ್ನು ಕೇಳ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಹುಡುಕ್ತೆ, ಸಿಕ್ತು, ತೋರಿಸ್ದೆ. ಆಮೇಲೆ ಮುಂದೆ ಹೋದರು. ನನ್ನ ಪಕ್ಕ ಕೂತಿದ್ರಲ್ಲ ಅವ್ರು, ಮುಂದೆ ಸೀಟಲ್ಲಿ ಕೂತಿದ್ರಲ್ಲ, ಅವ್ರ ಹತ್ರ ಹೋದರು. ಅವ್ರ ಹತ್ರ ಹೋಗ್ಬಿಟ್ಟು ಟಿಕೆಟ್ ಕೇಳಿದ್ರು. ಸೊ ಅಜ್ಜಿ ಟಿಕೆಟ್ ಹುಡುಕ್ತಾಯಿದ್ರು, ಸಿಗಲಿಲ್ಲ. ಆಮೇಲೆ ಕಳ್ಕೊಬಿಟ್ಟಿದ್ದಾರೆ. ಸೊ ಅದವ್ರಿಗೆ ಹೆಂಗೆ ಗೊತ್ತಾಯ್ತು ಅಂದರೆ ಆ ಟಿಕೆಟ್ ಅವ್ರಿಗೆ ಸಿಕ್ಕೈತೆ. ಆಯಿತಾ? ವಿಡಿಯೋ ಫುಲ್ ಕೇಳಿ, ಸೊ ಸ್ಕಿಪ್ ಮಾಡಬೇಡಿ. ಆಮೇಲೆ ಅವರು ಟಿಕೆಟ್ ಎಲ್ಲ ಅಂತ ಕೇಳಿದ್ರು. ಸೊ ಅಜ್ಜಿ ಹುಡ್ಕಿದ್ರು, ಸಿಗಲಿಲ್ಲ, ಟಿಕೆಟ್ ಕಳ್ಕೊಬಿಟ್ಟಿದ್ದೀನಿ ಅಂತ ಅಂದರು.
ಈ ಅಂಕಲ್, ಕಂಡಕ್ಟರ್ ಅಂಕಲ್ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಜ್ಜಿ ಪಾಪ ಫುಲ್ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ವಯಸ್ಸಾಗ್ಬಿಟ್ಟಿತ್ತು, ಗೊತ್ತಾಗಿಲ್ಲ ಎಲ್ಲೋ ಕಳ್ಕೊಬಿಟ್ಟಿದ್ದೀನಿ ಅಂತ. ಜ್ಞಾನ ಇಲ್ವಾ, ತಿನ್ಬಿಡ್ತೀರಾ ಬಂದ್ಬಿಡ್ತೀರಾ ಬಸ್ಗೆ, ಫ್ರೀ ಬಸ್ ಬಿಟ್ಟಿದ್ರು ಅಂತಲ್ಲ, ಪದೇ ಪದೇ ಫ್ರೀ ಬಸ್ ಫ್ರೀ ಬಸ್ ಅಂತ ಎಲ್ಲ ಬಸ್ಸಲ್ಲೂ ಹಂಗಿಸ್ತೀರಲ್ಲ, ನೀವೇನು ಫ್ರೀ ಕರ್ಕೋಗೋದಿಲ್ಲ, ನಿಮ್ಮ ಸ್ಯಾಲ್ರಿ ಏನು ಕಟ್ ಮಾಡೋದಿಲ್ಲ ಅಲ್ವಾ, ನಿಮಗೆ ಕೊಡೋ ಸ್ಯಾಲ್ರಿ ಹೆಂಗಿದ್ರು ಕೊಟ್ಟೆ ಕೊಡ್ತಾರೆ, ಏನಕ್ಕೆ ಹಂಗಿಸ್ತೀರಾ? ಸೊ ಅವರು ಓಟಲ್ಲಿ ಗೆಲ್ಲಬೇಕಿತ್ತು, ಎಲೆಕ್ಷನಲ್ಲಿ ಗೆಲ್ಲಬೇಕಿತ್ತು, ಅವ್ರು ಅದಕ್ಕೆ ಒಂದು ಕೆಲವೊಂದು ಆಪ್ಷನ್ ಕೊಟ್ಟರು ನಮಗೆ, ನಾವು ಓಟ್ ಹಾಕ್ತಾ ಗೆಲ್ಲಿಸ್ತಾ ನಮಗೆ ಫ್ರೀ ಬಸ್ ಬಿಟ್ಟರು. ಈಗ ನಿಮಗೆ ಫ್ರೀ ಇಲ್ವಾ, ಮೋದಿ ದುಡ್ಡು ಬರುತ್ತೆ ಅಲ್ವಾ, ನಾವು ಹಂಗೆ ಹಂಗಿಸ್ತೀವ, ಒಲ ದುಡ್ಡು ಬರುತ್ತಲ್ಲ. ಸೊ ಏನಕ್ಕೆ ಪದೇ ಪದೇ ಹಂಗಿಸ್ತೀರಾ? ಈಗ ನಿಮ್ಮ ಮನೆ ಮಕ್ಕಳು, ಹೆಣ್ಮಕ್ಳು, ನಿಮ್ಮ ತಾಯ್ದಿರು, ನಿಮ್ಮ ಹೆಂಡತಿ, ನಿಮ್ಮ ಅಜ್ಜಿ ಇವರೆಲ್ಲ ಓಡಾಡ್ತಾರೆ ಅಲ್ವಾ? ಸೊ ಅವ್ರಿಗೂ ಇದೇ ರೀತಿ ಹೇಳ್ತೀರಾ ನೀವು? ಇಲ್ಲ ಅಲ್ವಾ? ಸೊ ಫ್ರೀ ಅಂದಮೇಲೆ ಎಲ್ರಿಗೂ ಫ್ರೀನೇ ಅಲ್ವಾ ಬಿಟ್ಟಿರೋದು, ಏನಕ್ಕೆ ಪದೇ ಪದೇ ಹಂಗಿಸ್ತೀರಾ? ಆ ಥರ ಹಂಗ್ಸಕ್ಕೆ ಹೋಗಬೇಡಿ. ಎಲ್ಲ ಬಸ್ಸಲ್ಲಿ ಇದೇನೆ. ಏನಕ್ಕಂತ ಅಂದರೆ ಫಸ್ಟೆಲ್ಲ ಫ್ರೀ ಇರಲಿಲ್ಲ, ನಾವು ಟಿಕೆಟ್ ತೊಗೊಂಡೆ ತಾನೇ ಹೋಗ್ತಿದ್ದು. ಇವಾಗ ಅವ್ರು ಬ್ಯಾನ್ ಮಾಡಿದ್ರೆ, ಅಂದರೆ ಇವಾಗ ಫ್ರೀ ಇಲ್ಲ ಅಂತ ಅಂದರೆ ನಾವು ಟಿಕೆಟ್ ಕೊಟ್ಟೆ ತಾನೇ ಹೋಗೋದು, ಫ್ರೀ ಅಂತ ಏನು ಕರ್ಕೊಂಡು ಹೋಗೋದಿಲ್ಲ ಅಲ್ವಾ? ಈಗ ಅವ್ರು ಏನಾದರೂ ಫ್ರೀ ಟಿಕೆಟ್ ಇಲ್ಲ ಅಂತಂದರೆ ನಾವು ಹೋಗಿ ಕೇಳೋಕ್ಕಾಗುತ್ತೆ ಅವ್ರನ್ನ? ಇಲ್ಲ ಅಲ್ವಾ? ಅವರು ಕೊಟ್ಟಿರೋಷ್ಟು ದಿನ ಯೂಸ್ ಮಾಡ್ಕೋತೀವಿ ಅಷ್ಟೇ. ಈಗ ನಿಮಗೇನಾದರೂ ಫ್ರೀ ಕೊಟ್ಟರೆ ನೀವು ಹಂಗೆ ಯೂಸ್ ಮಾಡ್ಕೋತೀರ ಅಲ್ವಾ? ಈಗ ಒಂದು ಸೊಪ್ಪು ತಗೊಂಡ್ರೆ ಒಂದು ಪೆನ್ನು ಫ್ರೀ ಅಂತಿದ್ದಾಗ ಪೆನ್ನು ಫ್ರೀ ಬಿಟ್ಬಿಟ್ಟು ಬರ್ತೀರಾ? ಇಲ್ಲ ಅಲ್ವಾ? ಫ್ರೀ ಕೊಟ್ಟಿದ್ದಾರೆ ಅಂತ ತಗೊಂಡು ಬರ್ತೀರಾ ತಾನೇ ಯಾರಾದರೂ ಅಷ್ಟೇ. ಏನಕ್ಕೆ ಪದೇ ಪದೇ ಹಂಗಿಸ್ತೀರಾ? ಸೊ ಏನು ಹೇಳೋರಿಲ್ಲ ಕೇಳೋರಿಲ್ಲ ಅಂದ್ಬಿಟ್ಟು ಸುಮ್ಮನೆ ಹಂಗಿಸ್ತಾನೆ. ಪದೇ ಪದೇ ಹಂಗಿಸೋದನ್ನ ಬಿಡಿ, ಫಸ್ಟು ಯೋಚನೆ ಮಾಡಿ. ಫಸ್ಟು ನಾವು ದುಡ್ಡು ಕೊಟ್ಟೆ ಹೋಗ್ತಾ ಇದ್ದಿದ್ದು, ಫ್ರೀ ಏನು ಹೋಗ್ತಾ ಇರಲಿಲ್ಲ. ಇವಾಗ ಫ್ರೀ ಬಿಟ್ಟಿರೋದಕ್ಕೆ ಫ್ರೀ ಹೋಗ್ತಾ ಇದ್ದೀವಿ. ಇನ್ನು ನೆಕ್ಸ್ಟು ಫ್ರೀ ಇಲ್ಲ ಅಂತಂದರೆ ದುಡ್ಡು ಕೊಟ್ಟೆ ಹೋಗೋದು, ಓಕೆನಾ? ಅದಾದಮೇಲೆ ಆ ಅಜ್ಜಿ ಪಾಪ ಕಳ್ಕೊಂಡ್ರು. ಕಳ್ಕೊಂಡಾದಮೇಲೆ ಈ ಅಂಕಲ್ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಜ್ಜಿ ಸ್ವಲ್ಪ ಅಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಾದಮೇಲೆ ಇವರು ಬಾ ಹುಡ್ಕಪ್ಪ ಟಿಕೆಟ್ ಹುಡ್ಕಪ್ಪ ಟಿಕೆಟ್ ಹುಡ್ಕಪ್ಪ ಅಂದರು. ಆಗ ಅಜ್ಜಿ ಸ್ವಲ್ಪ ನೋಡೋಕೆ ಹೋದರು, ಸಿಗಲಿಲ್ಲ. ಆಮೇಲೆ ಏನಾಯ್ತಪ್ಪ ಅಂದರೆ ಅಜ್ಜಿ ಅಂದರು, ಸರ್ ನಾನು ದುಡ್ಡು ಕೊಟ್ಟೆ ಟಿಕೆಟ್ ತೊಗೋತೀನಿ, ಕಳ್ಕೊಬಿಟ್ಟಿದ್ದೀನಿ, ಏನೋ ಗೊತ್ತಿಲ್ಲ, ಇದೊಂದು ಸಲ ಬಿಟ್ಬಿಡಿ ಅಂತ. ಇವ್ರೇನು ಫುಲ್ ರೇಗಾಡ್ತಾ ಇದ್ದಾರೆ. ಪಾಪ ಅಜ್ಜಿ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ, ಸಾರಿ ತಪ್ಪಾಯಿತು, ಕಳ್ಕೊಬಿಟ್ಟಿದ್ದೀನಿ, ದುಡ್ಡು ಕೊಡ್ತೀನಿ ಟಿಕೆಟ್ ಕೊಡಿ, ದುಡ್ಡು ಕೊಡ್ತೀನಿ ಟಿಕೆಟ್ ಕೊಡಿ ಅಂತ. ಕೇಳ್ತಾನೆ ಇಲ್ಲ ಗೈಸ್. ಹೆಂಗೆ ಬೈದರು ಅಂತ ಅಂದರೆ, ಸೊ ನಾವು ಕೇಳೋಕ್ಕೋದ್ರೆ ನಮಗೆ ಬೈದರು. ಏನಪ್ಪ ಅಂದರೆ ಬಸ್ಸಲ್ಲಿ ಒಬ್ರಿಗೆ ಯಾರಾದರೂ ಏನಾದರೂ ಇದು ಮಾಡ್ತಾ ಇದ್ದಾರೆ ಅಂದಾಗ ಅವ್ರ ಪರ ಧ್ವನಿ ಎತ್ತಕ್ಕೆ ಹೋದಾಗ ಸೊ ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಕೇಳ್ಬೋದು. ನಾವು ಒಬ್ಬರು ಕೇಳೋಕ್ಕೋದ್ರೆ ಏನು ಮಾಡ್ತಾರೆ ಅಂದರೆ ನಮ್ಮ ಮೇಲೆ ರೇಗಾಡ್ತಾರೆ. ಅಜ್ಜಿ ಹೇಳ್ತಾನೆ ಅವರೇ, ನಂಗೆ ಗೊತ್ತಾಗಲಿಲ್ಲ ತಪ್ಪಾಯಿತು ಅಂತ. ಅಂಕಲು ಬಿಡ್ಬೋದಿತ್ತು, ಬಾಯಿಗೆ ಬಂದಂಗೆ ಬೈದ್ಬಿಟ್ಟು ಕೊನೆಗೆ ಅವ್ರನ್ನ ಇನ್ನೂ ಒಂದು 2 ಕಿಲೋಮೀಟ್ರ್ ಇತ್ತೇನೋ ಕೆರ್ನಗರ, ಅರ್ಧಕ್ಕೆ ಅಲ್ಲೇ ಬಸ್ಸನ್ನ ನಿಲ್ಲಿಸಿ ಕೆಳಗಡೆ ಇಳಿಸ್ಬಿಟ್ರು. ಸೊ ಅದು ನನಗೆ ಎಷ್ಟು ಬೇಜಾರಾಯಿತು ಅಂತ ಅಂದರೆ, ನಿಮ್ಮ ಮನೆ ಮಕ್ಕಳಾಗಿದ್ರೆ ಆ ರೀತಿ ಮಾಡಿಬಿಡ್ತಿದ್ರಾ? ಸೊ ಅದು ಅಲ್ಲದೆ ನಮ್ಮಂಥವ್ರಾದರೂ ಹೋಗ್ಲಿ ನಡ್ಕೊಂಡು ಬರ್ಬೋದು, ಅಜ್ಜಿಗೆ ಗೊತ್ತಾಗೋದಿಲ್ಲ ಏನೂ ಇಲ್ಲ, ಕೇಳ್ತವ್ರೆ ದುಡ್ಡು ಕೊಡ್ತೀನಿ ಟಿಕೆಟ್ ಕೊಡಿ ಅಂತ, ಅವರು ಅದನ್ನು ತಲೆಗೆ ಹಾಕೋತಾ ಇಲ್ಲ. ಸೊ ದುಡ್ಡು ಕೊಡ್ತೀನಿ ಅಂದಮೇಲೆ ಟಿಕೆಟ್ ಕೊಡ್ಬೋದಲ್ವಾ, ಏನಕ್ಕೆ ಅಷ್ಟು ಇದಾಗ್ತೀರಾ? ಆಮೇಲೆ ಅವ್ರನ್ನ ಇಳಿಸ್ಬಿಟ್ಟು ತಿರ್ಗಾ ಬೈತಾ ಇರೋರು. ಅದು ಅಲ್ಲದೆ ಸುಮ್ಮನೆ ಇಳಿಸ್ಲಿಲ್ಲ, ಬಾಯಿಗೆ ಬಂದಂಗೆ ಬೈದ್ಬಿಟ್ಟು ಇಳಿಸಿದ್ರು ಅವ್ರನ್ನ. 1500 ರೂಪಾಯಿ ಕಟ್ಟಬೇಕಾಗುತ್ತೆ ಹಂಗೆ ಹಿಂಗೆ ಅಂತ. ಕಟ್ಟೋದಿದ್ರೆ ಅವ್ರು ತಾನೇ ಕಟ್ತಾ ಇದ್ದಿದ್ದು, ನೀವೇನು ಕಟ್ತಾ ಇರಲಿಲ್ಲ ಅಲ್ವಾ? ಟಿಕೆಟ್ ಅವ್ರು ತಗೊಂಡಿಲ್ಲ, ಅವ್ರ ಹತ್ರ ಇಲ್ಲ ಅಂದರೆ ಅವ್ರು ಕಟ್ತಾ ಇದ್ರಲ್ವಾ? ಅವ್ರು ಕಳ್ಕೊಬಿಟ್ಟಿದ್ರು ಟಿಕೆಟ್ನ, ಅವ್ರು ಕೇಳ್ತಾ ಇದ್ದಾರಲ್ವ? ಸೊ ದುಡ್ಡು ಕೊಡ್ತೀನಿ ಟಿಕೆಟ್ ಕೊಡಿ ಅಂದರೆ ಕೊಡೋದಕ್ಕೆ ಏನು ಕಷ್ಟ?
ಏನು ಕಷ್ಟ ಹೇಳಿ? ಮಾತು ಮಾತ್ಗೂ ಹಂಗಿಸ್ತೀರಾ, ಮಾತು ಮಾತ್ಗೂ ಹಂಗಿಸ್ತೀರಾ ಅಲ್ಲ. ಇವತ್ತು ನೀವು ನಮ್ಗಳಿಗೆ ಹಂಗಿಸಿದ್ರೆ ನಿಮ್ಮ ಮನೆ ಹೆಂಗಸ್ರುಗಳು ನಾಳೆ ಹೋದಾಗ ಅವ್ರಿಗೂ ಇದೇ ರೀತಿ ಪರಿಸ್ಥಿತಿ ಬಂದೇ ಬರುತ್ತೆ. ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಪಾಪ ವಯಸ್ಸಾದ ಮುದುಕಿ ಅಂತಲೂ ನೋಡದೆ ಆ ರೀತಿ ಮಾಡಿದ್ದು ತಪ್ಪು. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ಸ್ ಮಾಡಿ. ಏನಕ್ಕಂದರೆ ಪ್ರತಿ ಬಸ್ಸಲ್ಲಿ ಇದೇ ರೀತಿ ಆಯ್ತೈತೆ, ಆಲ್ಮೋಸ್ಟ್ 90% ಇದೇ ರೀತಿ ಆಯ್ತೈತೆ. ಏನಾದ್ರು ಹೆಣ್ಮಕ್ಳು ನಿಂತಿದ್ರೆ ಬಸ್ನೇ ನಿಲ್ಸೋದಿಲ್ಲ, ಫ್ರೀ ಬಸ್ಸು ಅಂತೇಳಿ. ಅಂದರೆ ಎಲ್ಲರೂ ಅಲ್ಲ, ಕೆಲವೊಬ್ಬರು. ಸೊ ನಿನ್ನೆ ಮಾಡಿದ್ದು ಅವರು ನನಗೆ ಒಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಕೇಳೋದಕ್ಕೆ ಹೋಗಿದ್ದಕ್ಕೆ ನಮಗೆ ಬೈದರು. ಏನಕ್ಕೆ ನಮ್ಮ ಜೊತೆ ಯಾರು ನಾವು ಮಾತಾಡಬೇಕಾದ್ರೆ, ಸೊ ನಮ್ಮ ಜೊತೆ ಯಾರಾದರೂ ನಿಂತ್ಕೊಂಡ್ರೆ ಇನ್ನೂ ಸ್ವಲ್ಪ ಕೇಳ್ಬೋದಿತ್ತು. ಯಾರೂ ಇಲ್ಲ, ಸುಮ್ಮನೆ ಕುತ್ಕೋತಾರೆ, ಏನು ಮಾಡೋದಕ್ಕಾಗೋದಿಲ್ಲ. ಆ ಅಜ್ಜಿಗೆ ಬೈದು ಇಳಿಸ್ಬಿಟ್ರು ಪಾಪ. ಅದಾದಮೇಲೆ ಮತ್ತೆ ಏನಂತ ಹೇಳ್ತಿದ್ರು ಗೊತ್ತಾ ಗೈಸ್, ಈ ಫ್ರೀ ಬಸ್ ಬಿಟ್ಟಿರೋದ್ರಿಂದ ನಮ್ಗೆ ಎಷ್ಟು ಪ್ರಾಬ್ಲಮ್ ಆಗ್ತಿದೆ ಗೊತ್ತಾ ಅಂತಾರೆ. ಏನು ಪ್ರಾಬ್ಲಮ್ ಆಗ್ತಿದೆ ನಿಮಗೆ? ಏನು ಪ್ರಾಬ್ಲಮ್ ಆಗ್ತಿದೆ ನಿಮಗೆ? ಕೊಡೋ ಸ್ಯಾಲ್ರಿ ಕೊಡ್ತಾ ಇಲ್ವಾ? ಇಲ್ಲ ಸ್ಯಾಲ್ರಿ ಕಟ್ ಮಾಡ್ತಾ ಇದ್ದಾರಾ? ಇಲ್ಲ ನೀವೇನಾದರೂ ಫ್ರೀ ಕರ್ಕೊಂಡು ಹೋಗ್ತಿದ್ದೀರಾ? ಇಲ್ಲ ನೀವೇನಾದರೂ ಡೀಸೆಲ್ ಹಾಕಿಸ್ತಿದ್ದೀರಾ? ಏನು ಮಾಡ್ತಾಯಿದ್ದೀರಾ? ಸೊ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಅವ್ರಿಗೆ ಏನು ಪ್ರಾಬ್ಲಮ್ ಆಗ್ತಿದೆ ಅಂತ ನಿಮಗೆ ಗೊತ್ತು. ಸೊ ಕಮೆಂಟ್ಸ್ ಮಾಡಿ. ಸೊ ಇವತ್ತು ಇದ್ರ ಬಗ್ಗೆನೇ ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ವೀಡಿಯೋ ಮಾಡಿದೆ. ಸೊ ವೀಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಏನಕ್ಕೆ ಅಂದರೆ ಇದೇ ರೀತಿ ಇನ್ನೂ ಹೊಸ ಹೊಸ ಥರ ವೀಡಿಯೋಸ್ಗಳು ಸಹ ಬರುತ್ತೆ. ಅಂದರೆ ಯಾರಿಗೂ ಗೊತ್ತು ಇನ್ನು ಯಾವ್ಯಾವ ಥರ ವೀಡಿಯೋಸ್ ಬರುತ್ತೆ ಅಂತ, ನಾಳೆ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ನಿನ್ನೆ ಆಗಿದ್ದು ನಾನು ಇವತ್ತು ವೀಡಿಯೋ ಮಾಡಿದ್ದೀನಿ. ಇವತ್ತು ಆದರೆ ಈ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ನಾಳೆ ಅಪ್ಲೋಡ್ ಮಾಡ್ತೀನಿ. ಸೊ ಆಲ್ಮೋಸ್ಟ್ ಹುಡುಗಿರು ನೋಡಲೇಬೇಕಾಗಿರುವಂಥ ವೀಡಿಯೋ. ಈ ರೀತಿ ಆದಾಗ ಒಬ್ಬರು ಅವ್ರಿಗೆ ಧ್ವನಿಯಾಗಿ, ಅಂದರೆ ಒಬ್ಬರು ಪರ ನಿಂತ್ಕೊಂಡು ಒಬ್ಬರು ಮಾತಾಡ್ತಾ ಇದ್ದಾರೆ ಅಂದರೆ ಆ ಕಡೆ ನ್ಯಾಯ ಇದೆ ಅಂತ ಅಂದರೆ ಪ್ಲೀಸ್ ಎಲ್ಲ ಸಪೋರ್ಟ್ ಮಾಡಿ. ನೀವು ಏನೂ ಸಂಬಂಧ ಇಲ್ಲ ಅಂತ ನಿಂತ್ಕೊಂಡ್ರೆ ನಾಳೆ ದಿನ ನಮಗೂ ಇದೇ ರೀತಿ ಪರಿಸ್ಥಿತಿ ಬರುತ್ತೆ. ನಮ್ಮ ಅಜ್ಜಿ, ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಮಕ್ಳಿಗೂ ಇದೇ ಪರಿಸ್ಥಿತಿ ಬರುತ್ತೆ. ಸೊ ಅದಕ್ಕೋಸ್ಕರ ಮಾಡಿದ್ದೀನಿ. ಸೊ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಅಭಿಪ್ರಾಯನ ನಾನು ಆವಾಗಲೇ ಹೇಳ್ದಂಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಅವ್ರು ಮಾಡಿ ಸರಿನಾ ತಪ್ಪಾ ನೀವೇ ಹೇಳ್ಬೋದು. ಸೊ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.